ಏನಾಗಿದೆ?
ನನ್ನ ಗಂಡ ಎರಡು ತಿಂಗಳಾಯ್ತು ರೀ ಟಾರ್ಚರ್ ಮಾಡ್ತಾನೆ ರೀ ಸರ. ಬರೀ ಹೊಡಿತಾನೆ ರೀ, ತಲೆ ಒಡೆದ್ರಿ ಮತ್ತು ಬರಿ ಕೊಟ್ರಿ. ಅದಾಗುದಲ್ದ ಮತ್ತು ನಮ್ಮ ನಾದ್ನಿರ ಸಕಟ ದಿನಾಲೂ ಜೀವ ಹರಿತಾರೆ ಸರ್.
ಏನ್ ಮಾಡ್ತಾರೆ ನಿಮ್ಮ ಯಜಮಾನ್ರು?
ಯಜಮಾನ್ರು ಪೊಲೀಸ್ ಅದಾರ ಸರ್, ತಿಕೋಟ ಸ್ಟೇಷನ್ಗೆ ರೀ.
ಎದ್ರ ಸಲುವಾಗಿ ಹಿಂಗ್ ಹೊಡಿತಾರೆ?
ಏನಿಲ್ಲ, ಬರೀ ಸಂಶಯ ಮಾಡ್ತಾರೆ ಸರ. ಸಂಶಯ ಮಾಡೋದು ರೀ, ಒಟ್ಟು ಅಷ್ಟು ಕಾಡ್ತಾರೆ ನೋಡ್ರಿ ಸರ್.
ಎಷ್ಟು ವರ್ಷ ಆಯ್ತು ಮದುವೆ?
ಮದುವೆಯಾಗಿ ಹತ್ತು ವರ್ಷ ಆಯ್ತು ರೀ ಸರ್.
ಈಗ ಯಾವ್ದ್ರಲ್ಲಿಂದ ಸುಟ್ಟಾರಮ್ಮ ಈಗ?
ಇದು ಚೈತ್ರಲೆ ಚಮಚಲೆ ಸುಟ್ಟಾರ ಕಟ್ತಾರ್ಲೆ ರೀ.
ಯಾವಾಗ ಆಗೈತಿ?
ಎಷ್ಟೋ ಎಷ್ಟು ದಿನ ಆಯ್ತಮ್ಮ ಹಿಂಗ ಈ ರೀತಿ?
ಈಗ ಎರಡು ತಿಂಗಳಾಯ್ತು ಟಾರ್ಚರ್ ಕೊಡತ್ತಾರ ಸರ್ ಭಾಳ ರೀ.
ಈಗ ನಿಮ್ಗದ ಇದನ್ನ ಕೊಟ್ಟಿದ್ದು ಯಾವಾಗ?
ಈಗ ಹದಿನೈದು ದಿವಸದಿಂದ ಟ ಇದು ಕೊಟ್ಟಾರ, ಬರಿ ಕೊಟ್ಟಾರ ಸರ್.
ಎಲ್ಲಾರು ಕಂಪ್ಲೇಂಟ್ ಕೊಟ್ಟಿದ್ರು?
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಅಲ್ಲಮ್ಮ, ಈಗ ನೀವು ಆ ಮನೇಲಿ ಕೂಡ ಹಾಕಿದ್ರ?
ಕಂಪ್ಲೇಂಟ್ ಕೊಟ್ಟಿಲ್ಲ ರೀ, ಮನೇಲಿ ಕೂಡ ಹಾಕ್ಯಾರ ರೀ, ನಾನು ಹೊರಗೆ ಬಿಟ್ಟಿಲ್ಲ ರೀ. ಎಲ್ರಿ ಫೋನ್ ಮಾಡ್ತಾಳಂತಂದು ನನಗೆ ಒಟ್ಟು ಕಾವಲು ಮಾಡ್ಕೊತದಾರ ಸರ್.
ಯಾವ ವಿಷಯಕ್ಕೆ ಯಾವ ವಿಷಯಕ್ಕೆ?
ಯಾವ ವಿಷಯಕ್ಕೆ ಏನಿದೆ, ಬರೀ ಸಂಶಯ ಮಾಡೋದು ರೀ. ಅಲ್ಲಿ ನೋಡ್ದು, ಇಲ್ಲಿ ನೋಡ್ದು, ಆ ಕಡೆ ಯಾಕೆ ನೋಡ್ತಿ, ಈ ಕಡೆ ಯಾಕೆ ನೋಡ್ತಿ, ಇದೆ ಸರ್.
ಇದು ಮದುವೆ ಆದಾಗಿಂದ ಐತೇನು ಈಗೀಗ?
ಈಗ ಜಾಸ್ತಿ ಆಗೈತೆ ರೀ, ಈಗ ಚ ಎರಡು ತಿಂಗಳ ಚಾಲೂ ಆಗೈತೆ ರೀ ಸರ್.
ಮಕ್ಕಳಾಗ್ಯಾವ?
ಮಕ್ಳು ಅದಾರ, ಮೂರು ಜನ ಅದಾರ ರೀ. ಒಬ್ಬ ಹುಡುಗ ಅದಾನ ರೀ, ಇಬ್ಬರು ಜನ ಹುಡುಗಿಯರು ಅದಾರ ಸರ್.
ಈಗ ಈ ಶೆಡ್ಡಲ್ಲಿ ಕೂಡ ಹಾಕಿದ್ರಮ್ಮ ನೀವು?
ಹ್ಞೂ ರೀ ಸರ್.
ಎಲ್ಲಿ? ಎಲ್ಲಿ?
ಹೊಲ್ದಾಗ ಹೊಲ್ದಾನ ಮನೆಯಲ್ಲಿ ಕೂಡ ಹಾಕಿದಾರೆ ಸರ್.
ಹಾಂ, ಫೋನ್ ಅದು ಏನಿಲ್ಲ?
ಏನು ಫೋನ್ ಇಲ್ಲ.
ಊಟ ಅದು ಮತ್ತೆ?
ಊಟ ಅದು ಸ್ವಲ್ಪ ಸ್ವಲ್ಪ ಅಷ್ಟೇ ಕೊಡ್ತಿದ್ರು ರೀ, ಜಾಸ್ತಿನೂ ಮಾಡಿಕೊಡ್ಲಾತಿದ್ರು ರೀ.
ಈಗ ಮತ್ತೆ ಹೆಂಗೆ ತಪ್ಪಿಸ್ಕೊಂಡು?
ಭಾಳ ಹಿಂಸೆ ಕೊಟ್ಟಾರ, ಚಿಮ್ ಚಿತ್ರ ಹಿಂಸೆ ಕೊಡಕತ್ತಾರೆ ರೀ ಅವ್ರು. ನಮ್ಮ ನಾದ್ನಿಯರ್ ಸಕಟ ಅವ್ರ ಸಕಟ ನಿನ್ನ ಬಾಯಾಗ ಅರ್ಬಿ ತುಂಬಿ ನಿನ್ನ ಕೊಲ್ತನು, ನಿನ್ನ ಇಲ್ಲ ಅನ್ನಿಸ್ತನು, ನೀ ಎಲ್ಲಿ ಓಡಿ ಹೋಗಿ ಅಂತ ಹೇಳ್ತನು, ದಿನ ಚತ್ತಕ ಬರೀ ಹೊಲ್ದಾಗ ಕಾಡಿಸ್ತಾರೆ ರೀ. ಮತ್ತು.